ಶಿವೋಹಂ ಶಿವೋಹಂ.
ನಮಸ್ಕಾರ ಸ್ನೇಹಿತರೆ, ನಾನು ಡಾಕ್ಟರ್ ಅರುಣ್ ಕುಮಾರ್. ಈ ವಿಡಿಯೋನಲ್ಲಿ ನವಜಾತ ಶಿಶುಗಳ ಬಗ್ಗೆ ಹೇಳ್ತೀನಿ. ಸಾಮಾನ್ಯವಾಗಿ ಎಲ್ಲ ತಾಯಂದಿರಿಗೂ, ಅದರಲ್ಲೂ ಮೊದಲನೇ ಮಗು ಆದ್ರೆ ನವಜಾತ ಶಿಶುಗಳ ಬಗ್ಗೆ ಏನೇನೋ ಅನುಮಾನ ಇರುತ್ತೆ. ಯಾಕೆಂದ್ರೆ ನವಜಾತ ಶಿಶುಗಳು ದೊಡ್ಡ ಮಕ್ಕಳಿಗಿಂತ ತುಂಬಾ ಬೇರೆ ತರ ಇರ್ತಾರೆ. ಅದ್ರ ಬಗ್ಗೆ ಎಲ್ಲ ಹೇಳ್ತೀನಿ. ನವಜಾತ ಶಿಶು ಅಥವಾ ನ್ಯೂ ಬಾರ್ನ್ ಬೇಬಿ ಅಂದ್ರೆ ಹುಟ್ಟಿನಿಂದ 28 ದಿವಸವರೆಗೂ ಹೇಳ್ತೀವಿ, ಅಂದ್ರೆ 4 ವಾರ. ಅದ್ರವರೆಗೆ ನಾವು ನವಜಾತ ಶಿಶು ಅಥವಾ ನ್ಯೂ ಬಾರ್ನ್ ಬೇಬಿ ಅಂತ ಹೇಳ್ತೀವಿ. ಈ ಮಕ್ಕಳಲ್ಲಿ ಇರೋ ಏನು ಪ್ರತ್ಯೇಕತೆಗಳು ಅದ್ರ ಬಗ್ಗೆ ಹೇಳ್ತೀನಿ. ಮೊದಲನೇದಾಗಿ ಮಗುವಿನ ಚರ್ಮ ತುಂಬಾ ಡೆಲಿಕೇಟ್ ಇರುತ್ತೆ, ತುಂಬಾ ಸಾಫ್ಟ್ ಆಗಿರುತ್ತೆ. ಸ್ವಲ್ಪ ಇರಿಟೇಷನ್ ಆದ್ರೂ ಕೆಂಪಾಗುತ್ತೆ. ಮತ್ತೆ ಕೋಲ್ಡ್ಗೆ ಏನಾರ ಎಕ್ಸ್ಪೋಸ್ ಆದ್ರೆ ಕೈ ಬೆರಳು, ಕಾಲ್ ಬೆರಳು ಎಲ್ಲ ಸ್ವಲ್ಪ ನೀಲಿ ಬಣ್ಣಕ್ಕೆ ತಿರುಗಬಹುದು. ಅದರಿಂದ ಮಗುನ ಯಾವಾಗ್ಲೂ ಬೆಚ್ಚಗೆ ಇಟ್ಕೊಳ್ಬೇಕು. ಮತ್ತೆ ಇನ್ನು ಕೆಲವು ಸಾಮಾನ್ಯವಾಗಿ ನವಜಾತ ಶಿಶುಗಳಲ್ಲಿ ಕಂಡು ಬರೋದೇನಂದ್ರೆ, ಈ ತರ ಒಂದು ಬೆಳ್ಳಿಗೆ ಸಣ್ಣ ಸಣ್ಣ ಗುಳ್ಳೆ ತರ ಮೂಗು ಮೇಲೆ, ಕೆಲವು ಟೈಮು ಕೆನ್ನೆ ಮೇಲೂ ಕಾಣಿಸ್ಕೊಳ್ಬೋದು. ಇದಕ್ಕೆ ಮಿಲಿಯಾ ಅಂತ ಹೇಳ್ತೀವಿ. ಇದರಿಂದ ಯಾವ ಸಮಸ್ಯೆನೂ ಆಗೋದಿಲ್ಲ, ಅದಾಗೆ ಹೋಗುತ್ತೆ ಒಂದ್ ಸ್ವಲ್ಪ ದಿವಸ ಆದ್ಮೇಲೆ. ಇನ್ನೊಂದು ಎರಿಥಿಮಾ ಟಾಕ್ಸಿಕಮ್ ಅಂತ, ಈ ತರ ಕೆನ್ನೆ ಮೇಲೆ ಒಂಥರ ಕೆಂಪಗಾಗುತ್ತೆ. ಕೆಲವು ಮಕ್ಕಳಿಗೆ ಇದು ಪೂರ್ತಿ ಮಕ್ಕಳ ಬೆನ್ ಮೇಲೆಲ್ಲ ಆಗ್ಬೋದು, ಮೈ ಪೂರ್ತಿ ಆಗ್ಬೋದು. ನೋಡಕ್ ಒಂದೊಂದ್ ಟೈಮ್ ಸ್ವಲ್ಪ ಹೆದರಿಕೆ ಆಗುತ್ತೆ. ಆದ್ರೆ ಇದಕ್ಕೂ ಏನು ಟ್ರೀಟ್ಮೆಂಟ್ ಬೇಕಿಲ್ಲ, ಇದು ಅದಾಗೆ ಹೊರಟೋಗುತ್ತೆ. ಇನ್ನೊಂದೇನಂದ್ರೆ ಮಂಗೋಲಿಯನ್ ಸ್ಪಾಟ್ ಅಂತ ಹೇಳ್ತೀವಿ. ಈ ತರ ನೀಲಿ ಕಣ್ಣಕ್ಕೆ ಕೆಲವು ಪ್ಯಾಚಸ್ ಇರುತ್ತೆ ಸ್ಕಿನ್ ಮೇಲೆ. ಇದು ಒಂದೊಂದ್ ಟೈಮು ತುಂಬಾ ದೊಡ್ಡದಾಗೂ ಇರ್ಬೋದು, ಪೂರ್ತಿ ಬೆನ್ ಮೇಲೆ, ತೊಡೆ ಮೇಲೆಲ್ಲ ಇರ್ಬೋದು. ಇದಕ್ಕೂ ಯಾವುದೇ ಟ್ರೀಟ್ಮೆಂಟ್ ಬೇಕಿಲ್ಲ, ಅದಾಗೆ ಅದು ಹೋಗುತ್ತೆ ಬೆಳೀತಾ ಬೆಳೀತಾ. ಮತ್ತೆ ಮಗುವಿನ ತಲೆ ಮತ್ತು ಮಖದಲ್ಲಿ ಕೆಲವು ವ್ಯತ್ಯಾಸಗಳಿರುತ್ತೆ, ಅದ್ರ ಬಗ್ಗೆ ಹೇಳ್ತೀನಿ. ಮಗುವಿನ ತಲೆ ಬುರುಡೆ ಇದೆಯಲ್ಲ, ಅದು ಒಂದೇ ಮೂಳೆ ಅಲ್ಲ, ಬೇರೆ ಬೇರೆ ಮೂಳೆಯಿಂದ ಸೇರ್ಕೊಂಡಾಗಿರೋದು. ಇದರಲ್ಲಿ ಒಂದು ಗ್ಯಾಪ್ ಇರುತ್ತೆ, ಒಂದು ಸಾಫ್ಟ್ ಸ್ಪಾಟ್, ಅದು ಈ ಪ್ಲೇಸ್ ಅಲ್ಲಿ ಇರುತ್ತೆ. ಇದಕ್ಕೆ ಆಂಟೀರಿಯರ್ ಫಾಂಟನೆಲ್ ಅಂತ ಹೇಳ್ತಾರೆ. ಇನ್ನೊಂದು ಹಿಂದ್ಗಡೆ ಪೋಸ್ಟೀರಿಯರ್ ಫಾಂಟನೆಲ್ ಅಂತ. ಇದು ಕೆಲವು ಟೈಮ್ ಇದು ಫೀಲ್ ಆಗಲ್ಲ, ತುಂಬಾ ಚಿಕ್ಕದಾಗಿರುತ್ತೆ. ಇದು ಎಲ್ಲಾ ಮಕ್ಕಳಲ್ಲೂ ಇದನ್ನ ನಾವು ಫೀಲ್ ಮಾಡ್ಬೋದು. ಇದಕ್ಕೆ ಆಂಟೀರಿಯರ್ ಫಾಂಟನೆಲ್ ಅಂತ ಹೇಳ್ತಾರೆ. ಇದು ಉಬ್ಕೊಂಡಿರಬಾರ್ದು ಮತ್ತೆ ತಗ್ಗದಂಗೆ ಇರಬಾರ್ದು, ಚರ್ಮದ ಲೆವೆಲ್ ನಲ್ಲೇ ಇದ್ರೆ ಅದು ನಾರ್ಮಲ್ ಆಗಿರುತ್ತೆ.
ನಾನು ಹೇಳ್ದಂಗೆ ಬೇರೆ ಬೇರೆ ಮೂಳೆಗಳಿಂದ ಇದು ತಲೆಬುರುಡೆ ಆಗಿರುತ್ತೆ. ಇಲ್ಲೊಂದು ಮೂಳೆ ಇದೆ, ಇಲ್ಲೊಂದು ಮೂಳೆ ಇದೆ, ಇದು ಮೂಳೆ ಇದೆ, ಇದೆಲ್ಲ ಬೇರೆ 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 ಯಾಕಿರುತ್ತೆ ಅಂದ್ರೆ ಮಗುವಿನ ಮೆದುಳು ಬೆಳಿಬೇಕು. ಎಲ್ಲ ಒಟ್ಟಿಗೆ ಸೇರ್ಕೊಂಡ್ಬಿಟ್ಟಿದ್ರೆ ಮೆದುಳು ಬೆಳವಣಿಗೆ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಅದರಿಂದ ಇದೆಲ್ಲ ಬೇರೆ ಬೇರೆ ಇರುತ್ತೆ. ಬೆಳೀತಾ ಬೆಳೀತಾ ಎಲ್ಲ ಇದು ಕೂಡ್ಕೊಳ್ಳುತ್ತೆ. ಮತ್ತೆ ಡೆಲಿವರಿ ಟೈಮ್ ನಲ್ಲಿ ಇದೆಲ್ಲ ಒಂದ್ ಸ್ವಲ್ಪ ಹತ್ರ ಬಂದು ಮಗು ಸುಲಭವಾಗಿ ಹೊರಗಡೆ ಬರ್ಲಿಕ್ಕೆ ಸಹಾಯ ಆಗುತ್ತೆ. ಕೆಲವು ಮಕ್ಕಳಿಗೆ ಒಂದ್ ಸ್ವಲ್ಪ ಊದ್ಕೊಂಡಿರ್ಬೋದು. ಇದರಲ್ಲಿ ಎರಡ್ ತರ ಇದೆ. ಒಂದು ಕ್ಯಾಪುಟ್ ಅಂತ ಹೇಳ್ತೀವಿ. ಇದು ತುಂಬಾ ಸಾಫ್ಟ್ ಆಗಿರುತ್ತೆ. ಇದು ಆ ಕಡೆ ಈ ಕಡೆ ಎರಡ್ ಕಡೆನೂ ಹರಡಿರುತ್ತೆ ತಲೆಬುರುಡೆಯಲ್ಲಿ. ಇದರಿಂದ ಯಾವ ತೊಂದ್ರೆನೂ ಆಗಲ್ಲ. ಇದು ಕೆಲವು ಮಕ್ಕಳಿಗೆ ಸ್ವಲ್ಪ ದೊಡ್ಡದಾಗೂ ಇರ್ಬೋದು. ಡೆಲಿವರಿ ಆಗೋದೇನಾರ ನಿಧಾನ ಆದ್ರೆ ಅದರಿಂದ ಸ್ವಲ್ಪ ದೊಡ್ಡದಾಗಿರ್ಬೋದು. ಬೇರೆ ಏನು ಸಮಸ್ಯೆ ಆಗಲ್ಲ, ಅದಾಗೆ ಇದು ಹೋಗುತ್ತೆ. ಮತ್ತೆ ಇನ್ನೊಂದು ಕೆಫಾಲೆಮೋಟೋಮ ಅಂತ. ಇದೇನಾಗುತ್ತೆ ಅಂದ್ರೆ ಸ್ವಲ್ಪ ರಕ್ತಸ್ರಾವ ಆಗಿರುತ್ತೆ. ಇದು ಚರ್ಮದಲ್ಲಿರುತ್ತೆ, ಮೂಳೆ ಮೇಲಿಂದ ಮೇಲಿರುತ್ತೆ. ಇದಕ್ಕೆ ಸ್ಕೆಫಾಲೆಮೋಟೋಮಾ ಅಂತ ಹೇಳ್ತಾರೆ. ಇದು ಯಾವ್ದೋ ಒಂದ್ ಕಡೆ ಇರುತ್ತೆ, ಎರಡ್ ಕಡೆ ಹರಡ್ಕೊಂಡಿರಲ್ಲ, ಒಂದ್ ಕಡೆ ಮಾತ್ರ ಇರುತ್ತೆ. ಇದಕ್ಕೂ ಯಾವ ಟ್ರೀಟ್ಮೆಂಟು ಬೇಕಾಗಲ್ಲ. ಸ್ವಲ್ಪ ದಿವಸದಲ್ಲಿ ಇದು ತಾನಾಗೆ ಹೋಗುತ್ತೆ. ಇದು ತುಂಬಾ ದೊಡ್ಡದಾಗಿದ್ರೆ ಮಕ್ಕಳಿಗೆ ಜಾಂಡೀಸ್ ಜಾಸ್ತಿ ಆಗ್ಬೋದು. ಅದಲ್ಲದೆ ಬೇರೆ ಯಾವ ಸಮಸ್ಯೆನೂ ಇದರಿಂದ ಆಗೋದಿಲ್ಲ. ಮತ್ತೆ ಮಕ್ಕಳ ಕಣ್ಣು, ಈಗ ನವಜಾತ ಶಿಶುಗಳು ಸಾಮಾನ್ಯವಾಗಿ ಕಣ್ಣು ಮುಚ್ಕೊಂಡಿರ್ತಾರೆ, ಜಾಸ್ತಿ ಹೊತ್ತು ಕಣ್ಣು ಮುಚ್ಕೊಂಡಿರುತ್ತೆ. ಹೆಚ್ಚಿಗೆ ಮಕ್ಕಳು ಕಣ್ಣನ್ನ ತೆಗಿಯಲ್ಲ. ಕೆಲವು ಮಕ್ಕಳಿಗೆ ಒಂದ್ ಸ್ವಲ್ಪ ಕಣ್ಣು ಊದ್ಕೊಂಡಂಗೆ ಇರ್ಬೋದು, ಅದರಿಂದ ಏನು ತೊಂದರೆ ಆಗಲ್ಲ, ಅದು ಆಮೇಲೆ ಆಮೇಲೆ ಸರಿಯಾಗುತ್ತೆ. ಇನ್ನು ಕೆಲವು ಮಕ್ಕಳಿಗೆ ಒಂದು ಸಣ್ಣದಾಗಿ ಇಲ್ಲಿ ರಕ್ತಸ್ರಾವ ಆಗ್ಬೋದು. ಇದು ಸಬ್ಕಂಜಂಕ್ಟಿವಲ್ ಹೆಮರೇಜ್ ಅಂತ ಹೇಳ್ತೀವಿ. ಡೆಲಿವರಿ ಆಗುವಾಗ ಪ್ರೆಷರ್ ಇರೋದ್ರಿಂದ ಈ ತರ ಒಂದ್ ಸಣ್ಣದಾಗಿ ಬ್ಲೀಡಿಂಗ್ ಆಗ್ಬೋದು. ಇದಕ್ಕೂ ಏನ್ ಟ್ರೀಟ್ಮೆಂಟ್ ಬೇಕಿಲ್ಲ, ಅದಾಗೆ ವಾಸಿ ಆಗುತ್ತೆ. ಮತ್ತೆ ಹುಟ್ಟಿದ ಮಕ್ಕಳಿಗೆ ಒಂದ್ ಸ್ವಲ್ಪ ಮಾಲ್ಗಣ್ಣು ಇರ್ಬೋದು. ಇದು ಒಂದ್ 5-6 ತಿಂಗಳವರೆಗೂ ಇರುತ್ತೆ, ಅದಕ್ಕೆ ಯಾವುದೇ ಟ್ರೀಟ್ಮೆಂಟು ಬೇಕಾಗಲ್ಲ. ಈಗ ಕೇಳಿದ್ರಲ್ಲ, ಮಗು ಉಸಿರಾಡ್ಬೇಕಾದ್ರೆ ಶಬ್ದ ಬರುತ್ತೆ. ಇದು ಯಾವುದೇ ರೋಗ ಅಲ್ಲ. ಮಗುವಿನ ಮೂಗು ತುಂಬಾ ಚಿಕ್ಕದು, ಮತ್ತೆ ಕಣ್ಣೀರು ಇಲ್ಲಿಂದ ಕಣ್ಣಿಂದ ಒಳಗಡೆ ಒಂದ್ ಸಣ್ಣ ಟ್ಯೂಬ್ ಇರುತ್ತೆ, ಅದರಿಂದ ಬಂದು ಮೂಗಲ್ಲಿ ಸೇರ್ಕೊಳ್ಳುತ್ತೆ. ಅದರಿಂದಾಗಿ ಈ ತರ ಶಬ್ದ ಬರುತ್ತೆ. ಇದು ಬೆಳೀತಾ ಬೆಳೀತಾ ಇದು ಕಡಿಮೆ ಆಗುತ್ತೆ. ಮಗು ಹಾಲು ಚೆನ್ನಾಗಿ ಕುಡಿತಾ ಇದ್ರೆ ಇದು ಇದಕ್ಕೆ ಏನ್ ಟ್ರೀಟ್ಮೆಂಟು ಬೇಕಾಗಲ್ಲ. ಇನ್ನು ನಾವು ವೈಟಲ್ ಸೈನ್ಸ್ ಅಂತ ಹೇಳ್ತೀವಿ. ಇದರಲ್ಲಿ ಹಾರ್ಟ್ ರೇಟ್, ಮಗು ಹುಟ್ಟಿದ ಮಗುಗೆ ಹಾರ್ಟ್ ರೇಟ್ ಜಾಸ್ತಿ ಇರುತ್ತೆ. ಈಗ ದೊಡ್ಡವರಲ್ಲಿ 60ರಿಂದ 100 ಅಂತ ಹೇಳ್ತೀವಿ. ಹುಟ್ಟಿದ ಮಗುಗೆ 120ರಿಂದ 160ರವರೆಗೂ ಇರ್ಬೋದು. ಅದೇ ರೀತಿ ಉಸಿರಾಟದ ವೇಗ, ರೆಸ್ಪಿರೇಟರಿ ರೇಟ್ ಅಂತ ಹೇಳ್ತೀವಲ್ಲ, ಉಸಿರಾಟದ ವೇಗ 30ರಿಂದ 60ರವರೆಗೂ ಇರ್ಬೋದು. ಸಾಮಾನ್ಯವಾಗಿ ದೊಡ್ಡವರಲ್ಲಿ ಇದು 16ರಿಂದ 20ರವರೆಗೆ ಇರುತ್ತೆ. ಟೆಂಪರೇಚರ್ ಒಂದ್ ಸ್ವಲ್ಪ ವ್ಯತ್ಯಾಸ ಆಗ್ಬೋದು, 36ರಿಂದ 37.5ವರೆಗೂ ವ್ಯತ್ಯಾಸ ಆಗ್ಬೋದು.
ಇನ್ನ ಮಗುವಿನ ತೂಕ ಸಾಮಾನ್ಯವಾಗಿ 2.5 ಕೆಜಿಯಿಂದ 4 ಕೆಜಿವರೆಗೂ ತೂಕ ಇರ್ಬೋದು. ಇದು ನಾರ್ಮಲ್ ಅಂತ ಹೇಳ್ತೀವಿ. 2.5ಗಿಂತ ಕಡಿಮೆ ಇದ್ರೆ ಲೋ ಬರ್ತ್ ವೆಯ್ಟ್ ಬೇಬಿ ಅಂತ ಹೇಳ್ತೀವಿ. 4 ಕೆಜಿಗಿಂತ ಜಾಸ್ತಿ ಇದ್ರೆ ಲಾರ್ಜ್ ಫಾರ್ ಡೇಟ್ ಅಂತ ಹೇಳ್ತೀವಿ. ಸಾಮಾನ್ಯವಾಗಿ ಎಲ್ಲಾ ಮಕ್ಕಳು ಈ ರೇಂಜ್ ಅಲ್ಲಿ ಇರ್ತಾರೆ. 2.5ಗಿಂತ ಒಂದು ಸ್ವಲ್ಪ ಕಡಿಮೆ ಇದ್ರೆ, ಈಗ 2.4 ಅಥವಾ 2.3 ಆ ತರ ಇದ್ರೆ ಏನು ಹೆಚ್ಚಿಗೆ ತೊಂದರೆ ಆಗಲ್ಲ. ಪ್ರಿಮೆಚೂರ್ ಬೇಬಿ ಆದ್ರೆ ತೂಕ ಇನ್ನೂ ಕಡಿಮೆ ಇರುತ್ತೆ, ಆ ಮಕ್ಕಳಿಗೆ ಬೇರೆ ಟ್ರೀಟ್ಮೆಂಟ್ ಕೊಡ್ಬೇಕಾಗ್ಬೋದು. 4 ಕೆಜಿಗಿಂತ ಜಾಸ್ತಿ ಇದ್ರೆ ಕೆಲವು ಮಕ್ಕಳಿಗೆ ಹೈಪೋಗ್ಲೈಸಿಮಿಯಾ ಅಂತ ಹೇಳ್ತೀವಿ. ಅಂದ್ರೆ ಮಗುವಿಗೆ ರಕ್ತದಲ್ಲಿ ಶುಗರ್ ಲೆವೆಲ್ ಕಡಿಮೆ ಆಗ್ಬೋದು. ಇದು ಸಾಮಾನ್ಯವಾಗಿ ತಾಯಿಗೆ ಏನಾರ ಡಯಾಬಿಟಿಸ್ ಇದ್ರೆ ಈ ಸಮಸ್ಯೆ ಆಗುತ್ತೆ. 4 ಕೆಜಿಗಿಂತ ಜಾಸ್ತಿ ಇದ್ದ ಮಕ್ಕಳಿಗೆ ಮಾತ್ರ ಈ ಸಮಸ್ಯೆ ಬರೋದು. 4 ಕೆಜಿವರೆಗೂ ನಾರ್ಮಲ್ ಅಂತ ಹೇಳ್ಬೋದು. ಮತ್ತೆ ಮಗುವಿನ ಲೆಂಗ್ತ್ ಇದು 45ರಿಂದ 55 ಸೆಂಟಿಮೀಟರ್ ವರೆಗೂ ಇರ್ಬೋದು. ತಲೆಯ ಒಂದು ಸುತ್ತಳತೆ ಇದು 34ರಿಂದ 35ರವರೆಗೂ ಇರ್ಬೋದು. ಸಾಮಾನ್ಯವಾಗಿ ಹೆರಿಗೆಯಾಗಿ 24 ಗಂಟೆ ಒಳಗಡೆ ಮಲ ವಿಸರ್ಜನೆ ಎಲ್ಲಾ ಮಕ್ಕಳಿಗೂ ಆಗುತ್ತೆ. ಕೆಲವು ಮಕ್ಕಳು ಹೊಟ್ಟೆ ಒಳಗಡೆನೆ ಮಲ ವಿಸರ್ಜನೆ ಮಾಡ್ಬೋದು. ಇದರಿಂದ ಕೆಲವು ಸಮಸ್ಯೆ ಆಗಬಹುದು. ಅದು ಡಾಕ್ಟರ್ ಆ ಟೈಮ್ನಲ್ಲಿ ನಂಗೆ ಏನಾರ ಇದ್ರೆ ಅದಕ್ಕೆ ಏನ್ ಮಾಡ್ಬೇಕು ಮಾಡ್ತಾರೆ. ಮೂತ್ರ ವಿಸರ್ಜನೆ ಸಾಮಾನ್ಯವಾಗಿ 24 ಗಂಟೆ ಒಳಗಡೆ ಆಗುತ್ತೆ. ಆದ್ರೆ ಕೆಲವು ಮಕ್ಕಳಿಗೆ ಇನ್ನೊಂದ್ ಸ್ವಲ್ಪ ಜಾಸ್ತಿ ಸಮಯ ಆಗ್ಬೋದು. ಕೆಲವು ಮಕ್ಕಳಿಗೆ 48 ಗಂಟೆ ಒಳಗಡೆ ಒಂದ್ಸಲ ಮೂತ್ರ ವಿಸರ್ಜನೆ ಆದ್ರೂ ಸಾಕು. ಮೊದ್ಲು ಒಂದ್ ಸ್ವಲ್ಪ ದಿವಸ ಮೂತ್ರ ಹೋಗೋದು ಕಡಿಮೆ, ಆಮೇಲೆ ಆಮೇಲೆ ಜಾಸ್ತಿ ಆಗುತ್ತೆ. ಅದೇ ರೀತಿ ಮಲ ವಿಸರ್ಜನೆನು ಕೆಲವು ಮಕ್ಕಳು ಹಾಲು ಕುಡಿಸ್ದಾಗ್ಲೆಲ್ಲ ಹೋಗ್ಬೋದು. ಇದು ಏನು ಕಾಯಿಲೆ ಅಲ್ಲ, ಇದಕ್ಕೆ ಗ್ಯಾಸ್ಟ್ರೋಕೋಲಿಕ್ ರಿಫ್ಲೆಕ್ಸ್ ಅಂತ ಹೇಳ್ತೀವಿ. 10-15 ಸಲಾನು ಹೋಗ್ಬೋದು. ಅದು ಬೆಳೀತಾ ಬೆಳೀತಾ ಅದು ಕಡಿಮೆ ಆಗ್ತಾ ಹೋಗುತ್ತೆ. ಮತ್ತೆ ಮಗುವಿನ ಚೆಸ್ಟ್, ಎದೆ ಮೇಲೆ ಕೆಲವು ವ್ಯತ್ಯಾಸಗಳಿರ್ಬೋದು. ಇದರಲ್ಲಿ ಒಂದೇನಂದ್ರೆ ಈ ತರ ಬ್ರೆಸ್ಟ್ ಎನ್ಲಾರ್ಜ್ಮೆಂಟ್. ಇದು ತಾಯಿಯ ಶರೀರದಿಂದ ಮಗು ಶರೀರಕ್ಕೆ ಹಾರ್ಮೋನ್ ಹೋಗಿರೋದ್ರಿಂದ ಈ ತರ ಆಗುತ್ತೆ. ಇದಕ್ಕೆ ಏನು ಟ್ರೀಟ್ಮೆಂಟ್ ಬೇಕಾಗಲ್ಲ, ಇದು ಅದಾಗೆ ಕಡಿಮೆ ಆಗುತ್ತೆ. ನೀವು ಅದಕ್ಕೆ ಏನು ಮಾಡಕ್ ಹೋಗ್ಬೇಡಿ. ಮತ್ತೆ ಇನ್ ಕೆಲವು ಮಕ್ಕಳಿಗೆ ಎದೆ ಮಧ್ಯದಲ್ಲಿ ಈ ಭಾಗದಲ್ಲಿ ಒಂದು ಮೂಳೆ ಇರುತ್ತೆ, ಇದಕ್ಕೆ ಸ್ಟರ್ನಮ್ ಅಂತ ಹೇಳ್ತೀವಿ. ಆ ಸ್ಟರ್ನಮ್ ತುದಿ ಇದೆಯಲ್ಲ, ಇದು ಜಿಫಾಯ್ಡ್ ಪ್ರೋಸೆಸ್ ಅಂತ, ಅದು ಇಲ್ಲಿ ಸ್ವಲ್ಪ ದೊಡ್ಡದಾಗಿ ಕಾಣುತ್ತೆ ಕೆಲವು ಮಕ್ಕಳಿಗೆ. ಕೆಲವು ತಾಯಂದ್ರೆ ಇದಕ್ಕೆ ಗಾಬರಿ ಮಾಡ್ಕೊಳ್ತಾರೆ. ಅದೇನು ಕಾಯಿಲೆ ಅಲ್ಲ, ಅದು ನಾರ್ಮಲ್ ಬೋನ್ ಅದು. ಕೆಲವು ಮಕ್ಕಳಿಗೆ 24 ಗಂಟೆ ಆದ್ಮೇಲೆ ಸ್ವಲ್ಪ ಜ್ವರ ಬರ್ಬೋದು. ಇದಕ್ಕೆ ಡಿಹೈಡ್ರೇಷನ್ ಫೀವರ್ ಅಂತ ಹೇಳ್ತೀವಿ. ಮಗು ಚೆನ್ನಾಗಿ ಅಳ್ತಾ ಇದ್ರೆ ಮತ್ತೆ ಹಾಲು ಚೆನ್ನಾಗಿ ಕುಡಿತಾ ಇದ್ರೆ ಯಾವ ಸಮಸ್ಯೆನೂ ಇರಲ್ಲ. ಆದ್ರೆ ನೀವು ಅಷ್ಟೊತ್ತಿಗೆ ಡಿಸ್ಚಾರ್ಜ್ ಆಗಿದ್ರೆ ಮಗುವಿಗೆ ಮನೆಗೆ ಹೋದ್ಮೇಲೆ ಜ್ವರ ಬಂದ್ರೆ ಒಂದ್ಸಲ ಡಾಕ್ಟರ್ ತೋರ್ಸೋದು ಒಳ್ಳೇದು. ಏನಾರ ಸಮಸ್ಯೆ ಇದೆ ಅಂತ ನೋಡ್ತಾರೆ. ಸಾಮಾನ್ಯವಾಗಿ ಏನ್ ಟ್ರೀಟ್ಮೆಂಟ್ ಬೇಕಾಗಲ್ಲ, ಅದಾಗೆ ಹೋಗುತ್ತೆ. ಇದು 24 ಗಂಟೆ ಆದ್ಮೇಲೆ ಸಾಮಾನ್ಯವಾಗಿ ಕೆಲವು ಮಕ್ಕಳಿಗೆ ಕಾಣಿಸ್ಕೊಳ್ಳುತ್ತೆ.
ಕೆಲವು ರಿಫ್ಲೆಕ್ಸಸ್ ಅಂತ ಹೇಳ್ತೀವಿ ಎಳೆ ಮಕ್ಕಳಿಗೆ. ಆ ಮಕ್ಕಳಿಗೆ ಈಗ ನೀವು ನೋಡಿದ್ರಲ್ಲ, ಆ ತರ ಆ ಮಗುಗೆ ನೀವು ಸ್ವಲ್ಪ ಶಬ್ದ ಆದ್ರೆ ಅಥವಾ ಮಗುನ ನೀವು ಕೆಳಗಡೆ ಹಾಕಿರೋ ಬಟ್ಟೆನ ಸಡನ್ ಆಗಿ ಎಳೆದ್ರೆ ಈ ರೀತಿ ಒಂದು ಮೂವ್ಮೆಂಟ್ ಆಗುತ್ತೆ. ಇದಕ್ಕೆ ಮೋರೋ ರಿಫ್ಲೆಕ್ಸ್ ಅಂತ ಹೇಳ್ತೀವಿ. ಇದು ನಾರ್ಮಲ್ ಆಗಿ ಈ ತರ ಆಗ್ಬೇಕು ಮಕ್ಕಳಿಗೆ. ಕೆಲವರು ತಾಯಂದ್ರು ಗಾಬರಿ ಆಗ್ತಾರೆ, ಮಗುಗೆ ಸಡನ್ ಆಗಿ ಶಬ್ದ ಆದ್ರೆ ಬೆಚ್ಚಿ ಬೀಳೋದು ಅಂತೀವಲ್ಲ, ಆ ತರ ಆಗುತ್ತೆ. ಆದ್ರೆ ಇದು ಎಳೆ ಮಕ್ಕಳಿಗೆ ಇದು ನಾರ್ಮಲ್, ಈ ತರ ಆಗ್ಬೇಕು. ಇದು ಏನು ಕಾಯಿಲೆ ಅಲ್ಲ, ಗಾಬರಿ ಆಗೋ ಅವಶ್ಯಕತೆ ಇಲ್ಲ. ಇನ್ನೊಂದೇನಂದ್ರೆ ಗ್ರಾಸ್ಪ್ ರಿಫ್ಲೆಕ್ಸ್ ಅಂತ ಹೇಳ್ತೀವಿ. ನೀವು ಮಗು ಕೈ ಒಳಗಡೆ ನಿಮ್ ಬೆರಳ್ನಿಟ್ರೆ ಮಗು ಗಟ್ಟಿಯಾಗಿ ಹಿಡ್ಕೊಳ್ಳುತ್ತೆ. ನೀವು ಕೈ ಬಿಡಿಸ್ಕೊಳ್ಳಕ್ಕೆ ಹೋದ್ರು ಅಷ್ಟು ಸುಲಭವಾಗಿ ಬಿಡೋದಿಲ್ಲ. ಇದಕ್ಕೆ ಗ್ರಾಸ್ಪ್ ರಿಫ್ಲೆಕ್ಸ್ ಅಂತ ಹೇಳ್ತೀವಿ. ಇನ್ನೊಂದೇನಂದ್ರೆ ರೂಟಿಂಗ್ ರಿಫ್ಲೆಕ್ಸ್ ಅಂತ. ಈಗ ಮಗು ನೀವು ಕೆನ್ನೆ ಒಂದು ಸೈಡ್ ನೀವು ಮುಟ್ಟಿದ್ರೆ ಆ ಕಡೆ ಮಖ ತಿರುಗಿಸುತ್ತೆ, ಯಾಕೆಂದ್ರೆ ಹಾಲು ಕುಡಿಲಿಕ್ಕೆ ಇದು ಸಹಾಯ ಆಗುತ್ತೆ. ಇದಕ್ಕೆ ರೂಟಿಂಗ್ ರಿಫ್ಲೆಕ್ಸ್ ಅಂತ ಹೇಳ್ತೀವಿ. ಸಾಮಾನ್ಯವಾಗಿ ಮಕ್ಕಳಿಗೆ 24 ಗಂಟೆ ಆದ್ಮೇಲೆ ಸ್ವಲ್ಪ ಜಾಂಡೀಸ್ ಆಗ್ಬೋದು. ಇದು ಕಾಯಿಲೆ ಅಲ್ಲ, ಸಾಮಾನ್ಯವಾಗಿ ಎಲ್ಲಾ ಮಕ್ಕಳಿಗೂ ಇದು ಬರುತ್ತೆ. ಇದೇನಂದ್ರೆ ನೀವು ನ್ಯಾಚುರಲ್ ಲೈಟ್ ಅಲ್ಲಿ ನೋಡಿದ್ರೆ ಚೆನ್ನಾಗ್ ಕಾಣುತ್ತೆ, ರಾತ್ರಿ ಹೊತ್ತು ನೋಡಿದ್ರೆ ಅಷ್ಟ್ ಚೆನ್ನಾಗ್ ಗೊತ್ತಾಗಲ್ಲ. ಒಂದ್ ಸ್ವಲ್ಪ ದಿವಸ ಇದು ಜಾಸ್ತಿ ಆಗುತ್ತೆ, 4-5 ದಿವಸದವರೆಗೂ ಇದು ಜಾಸ್ತಿ ಆಗುತ್ತೆ, ಆಮೇಲೆ ಅದಾಗೆ ಕಡಿಮೆ ಆಗುತ್ತೆ. ಯಾವುದೇ ಟ್ರೀಟ್ಮೆಂಟು ಬೇಕಾಗಲ್ಲ. ಆದ್ರೆ ಕೆಲವು ಮಕ್ಕಳಿಗೆ ಸ್ವಲ್ಪ ಜಾಸ್ತಿ ಆಗಿ ಫೋಟೋಥೆರಪಿ ಅಂತ ಹೇಳ್ತೀವಿ, ಲೈಟ್ ಕೆಳಗಡೆ ಮಗುನ ಮಲಗಿಸ್ಬೇಕಾಗುತ್ತೆ. ಅನುಮಾನ ಇದ್ರೆ ರಕ್ತ ಟೆಸ್ಟ್ ಮಾಡಿ ಆಮೇಲೆ ಟ್ರೀಟ್ಮೆಂಟ್ ಬೇಕಾದ್ರೆ ಕೊಡ್ಬೋದು. ಸಾಮಾನ್ಯವಾಗಿ ಮಕ್ಕಳು ದಿವಸದಲ್ಲಿ ಸುಮಾರು ಹೊತ್ತು ನಿದ್ದೆ ಮಾಡೋದು ಸ್ವಾಭಾವಿಕ. ಕೆಲವು ತಾಯಂದಿರು ಗಾಬರಿ ಆಗ್ತಾರೆ, ಇದೇನ್ ಮಗು ಇಷ್ಟೊಂದು ಮಲಕೊಳ್ಳೋದು ಅಂತ ಕೆಲವರು ಗಾಬರಿ ಆಗ್ತಾರೆ. ಗಾಬರಿ ಆಗುವಂತದ್ದೇನಿಲ್ಲ, ಸಾಮಾನ್ಯವಾಗಿ ಜಾಸ್ತಿನೇ ಮಲಗ್ತಾರೆ ಮಕ್ಕಳು. ಸುಮಾರು ಜನ ಮಕ್ಕಳು ಬೆಳಗ್ಗೆ ಹೊತ್ತು ಮಲಗ್ಬಿಟ್ಟು ರಾತ್ರಿ ಅಳೋದು ಇದು ಸ್ವಾಭಾವಿಕ. ಯಾಕೆಂದ್ರೆ ರಾತ್ರಿ ಹಾಲು ಕೊಡಿಸ್ಬೇಕಾಗತ್ತೆ ಎಳೆ ಮಕ್ಕಳಿಗೆ. ಅದರಿಂದ ಸಾಮಾನ್ಯವಾಗಿ ರಾತ್ರಿ ಹೊತ್ತು ಮಕ್ಕಳ ಹತ್ರ ಡಿಸ್ಟರ್ಬ್ ಆಗುತ್ತೆ ತಾಯಂದ್ರಿಗೆ, ಅದಕ್ಕೆ ಗಾಬರಿ ಆಗ್ತಾರೆ. ಸ್ವಲ್ಪ ದಿವಸ ಆದ್ಮೇಲೆ ಇದು ಸರಿ ಆಗುತ್ತೆ. ಮಕ್ಕಳಿಗೆ ಬೆಳಗ್ಗೆ ಯಾವ್ದು ರಾತ್ರಿ ಯಾವ್ದು ಅಂತ ಏನು ಗೊತ್ತಿಲ್ಲ, ಇದೆಲ್ಲ ಸರಿ ಆಗ್ಲಿಕ್ಕೆ ಸ್ವಲ್ಪ ಟೈಮ್ ಆಗುತ್ತೆ, ಅದಕ್ಕೇನು ಟ್ರೀಟ್ಮೆಂಟ್ ಬೇಕಾಗಿಲ್ಲ. ಇನ್ನೊಂದೇನಂದ್ರೆ ಮಗುವಿನ ಕಾಲು ಸ್ವಲ್ಪ ಬೆಂಡಾಗಿರುತ್ತೆ, ಬೋಲೆಕ್ಸ್ ಅಂತ ಹೇಳ್ತೀವಿ. ಇದಕ್ಕೂ ಯಾವ ಟ್ರೀಟ್ಮೆಂಟ್ ಬೇಕಾಗಲ್ಲ. ಇದು ತುಂಬಾ ಜಾಸ್ತಿ ಇದ್ದರೆ ಮಾತ್ರ ಟ್ರೀಟ್ಮೆಂಟ್ ಬೇಕಾಗುತ್ತೆ. ಇನ್ ಕೆಲವು ಮಕ್ಕಳಿಗೆ, ಹೆಣ್ಮಕ್ಳಿಗೆ ವೆಜೈನಲ್ ಬ್ಲೀಡಿಂಗ್ ಆಗ್ಬೋದು. ಈಗ ದೊಡ್ಡ ಹೆಣ್ಮಕ್ಳಿಗೆ ಮೆನ್ಸಸ್ ಆಗೋ ತರ ಕೆಲವ್ರಿಗೆ ಇದನ್ನ ನೋಡಿ ಗಾಬರಿ ಆಗುತ್ತೆ, ಏನು ಇಷ್ಟು ಚಿಕ್ಕ ಮಗುಗೆ ಈ ತರ ಆಗಿದೆಯಲ್ಲ ಅಂತ. ಇದು ಯಾವ ಕಾಯಿಲೆನೂ ಅಲ್ಲ, ತಾಯಿ ಶರೀರದಿಂದ ಹಾರ್ಮೋನ್ ಮಗು ಶರೀರಕ್ಕೆ ಹೋಗಿರೋದ್ರಿಂದ ಈ ತರ ಆಗುತ್ತೆ. ಇದೊಂದ್ 2 ದಿವಸದಲ್ಲೇ ನಿಂತೋಗುತ್ತೆ. ಇದಕ್ಕೆ ಯಾವ ಟ್ರೀಟ್ಮೆಂಟು ಬೇಕಿಲ್ಲ, ಗಾಬರಿ ಆಗೋ ಅವಶ್ಯಕತೆ ಇಲ್ಲ. ಅಲ್ಲ. ಮತ್ತೆ ನೀವು ಏನ್ ಮಾಡ್ಬೇಕು ಏನ್ ಮಾಡಬಾರ್ದು ಅದ್ರ ಬಗ್ಗೆ ತಿಳ್ಕೊಂಡಿರಿ. ಯಾವಾಗ್ಲೂ ಮಗುನ ಬೆಚ್ಚಗಿಟ್ಕೊಳ್ಬೇಕು. ಯಾಕೆಂದ್ರೆ ಮಗು ತಾಯಿ ಶರೀರದಲ್ಲಿದ್ದಾಗ 37 ಡಿಗ್ರಿ ಇರುತ್ತೆ ನಮ್ಮ ಸಾಮಾನ್ಯವಾಗಿ ನಮ್ಮ ಟೆಂಪರೇಚರ್, ಬಾಡಿ ಟೆಂಪರೇಚರು. ಆ ಟೆಂಪರೇಚರ್ ಇಂದ ಹೊರಗಡೆ ಬಂದಾಗ ಸಡನ್ ಆಗಿ ಮಗು ಕಡಿಮೆ ಟೆಂಪರೇಚರ್ಗೆ ಎಕ್ಸ್ಪೋಸ್ ಆಗುತ್ತೆ. ಚಳಿಗಾಲದಲ್ಲಂತೂ ಇದು ತುಂಬಾನೇ ಆಗ್ಬೋದು, 25 ಡಿಗ್ರಿ ಇರ್ಬೋದು, ಕೆಲವು ಕಡೆ ಇನ್ನೂ ಕಡಿಮೆ ಇರ್ಬೋದು. ಅವಾಗ ಮಗುಗೆ ತುಂಬಾ ಅದನ್ನ ತಡ್ಕೊಳ್ಲಿಕ್ಕಾಗಲ್ಲ, ಮಗುಗೆ ಏನು ಹೇಳಲಿಕ್ಕಾಗಲ್ಲ. ಅದರಿಂದ ಬೆಚ್ಚಗೆ ಇಟ್ಕೊಳ್ಬೇಕು, ಇಲ್ದವ್ರೆ ಇದರಿಂದ ಅನೇಕ ಸಮಸ್ಯೆಗಳಾಗುತ್ತೆ. ಮತ್ತೆ ಆದಷ್ಟು ಬೇಗ ತಾಯಿ ಹಾಲು ಕೊಡೋದನ್ನ ಶುರು ಮಾಡಿ. ಈ ತಾಯಿ ಹಾಲು ಬಗ್ಗೆನೇ ನಾನು ಬೇರೆ ಒಂದು ವಿಡಿಯೋ ಮಾಡಿದ್ದೀನಿ, ಅದನ್ನ ನೋಡಿ. ಆದಷ್ಟು ಬೇಗ ಶುರು ಮಾಡಿ, ತಡ ಮಾಡಬೇಡಿ. ಯಾವಾಗಲೂ ಮಗುವನ್ನ ಬೆನ್ಮೇಲ್ ಮಲಗಿಸಿ, ಹೊಟ್ಟೆ ಮೇಲೆ ಖಂಡಿತ ಮಲಗಿಸ್ಬಾರ್ದು, ಬೆನ್ಮೇಲ್ ಮಲಗಿಸಿ. ಮತ್ತೆ ಬೆಡ್ ತುಂಬಾ ಸಾಫ್ಟ್ ಆಗಿರೋದನ್ನ ಉಪಯೋಗಿಸ್ಬೇಡಿ, ಇದರಿಂದ ಮಗುಗೆ ಸ್ವಲ್ಪ ಉಸಿರು ಕಟ್ಟೋ ಸಾಧ್ಯತೆ ಇರುತ್ತೆ. ಮತ್ತೆ ಮಗುಗೆ ಉಪಯೋಗಿಸೋ ಕ್ಲಾತ್ಸ್ ಎಲ್ಲ ತುಂಬಾ ಸಾಫ್ಟ್ ಆಗಿರೋದು ಉಪಯೋಗಿಸಿ, ಇಲ್ಲದವರೆ ಚರ್ಮ ಒಂದ್ ಸ್ವಲ್ಪ ಕೆಂಪಾಗೋದು, ಇರಿಟೇಷನ್ ಆಗಿ ಮಗು ಅಳೋದು, ಈ ಸಮಸ್ಯೆಗಳೆಲ್ಲ ಆಗ್ಬೋದು. ಯಾವಾಗ್ಲೂ ಮಗುನ ಒಣಗ್ದಂಗೆ ಇಟ್ಕೊಳ್ಳಿ. ಈಗ ಮಲಮೂತ್ರ ವಿಸರ್ಜನೆ ಆದ್ಮೇಲೆ ಅಲ್ಲಿ ಕ್ಲೀನ್ ಮಾಡಿದ್ರೆ ಚೆನ್ನಾಗಿ ಒಣಗಿಸಿ, ಇಲ್ಲದೆ ಹೋದ್ರೆ ಫಂಗಲ್ ಇನ್ಫೆಕ್ಷನ್ ಆಗ್ಬೋದು. ಚೆನ್ನಾಗಿ ಯಾವಾಗ್ಲೂ ಒಣಗಿಸಿ. ಡಯಾಪರ್ ಹೆಚ್ಚಿಗೆ ಯೂಸ್ ಮಾಡಬೇಡಿ, ಇದರಿಂದ ಕೆಲವು ಸಮಸ್ಯೆಗಳಾಗುತ್ತೆ, ಫಂಗಲ್ ಇನ್ಫೆಕ್ಷನ್ ಬರೋದು ಜಾಸ್ತಿ ಆಗುತ್ತೆ. ಡಯಾಪರ್ ಎಷ್ಟು ಬೇಕೋ ಅಷ್ಟು ಮಾತ್ರ ಉಪಯೋಗಿಸಿ, ಜಾಸ್ತಿ ಉಪಯೋಗಿಸ್ಬೇಡಿ. ಮತ್ತೆ ಒಂದು ಇದು ಯಾವಕ್ಕೂ ಮರಿಬಾರ್ದು, ನೀವು ತಲೆ ದಿಂಬು ಮಕ್ಕಳಿಗೆ ಇಡಬಾರ್ದು. ಯಾಕೆಂದ್ರೆ ಮಗುವುದು ಕತ್ತು ತುಂಬಾ ಶಾರ್ಟ್ ಇರುತ್ತೆ. ನೀವು ತಲೆ ದಿಂಬೇನಾರ ಇಟ್ರೆ ಅದು ಇನ್ನೂ ಮಡಿಸ್ಕೊಂಡು ಮಗುಗೆ ಏನು ವಾಂತಿ ಆದಾಗ ಅದು ಹೊರಗಡೆ ಬರಕ್ಕಾಗದೆ ನೆತ್ತಿ ಎತ್ತೋ ಸಾಧ್ಯತೆ ಇರುತ್ತೆ. ಅದರಿಂದ ಎಳೆ ಮಕ್ಕಳಿಗೆ ತಲೆ ದಿಂಬನ್ನು ಮಾತ್ರ ಉಪಯೋಗಿಸ್ಲೇಬಾರ್ದು. ಇನ್ ಕೆಲವರು ಈ ಬೇಬಿ ಪೊಸಿಷನರ್ಸ್ ಅಂತ ಹೇಳ್ತಾರೆ, ಈ ತರ ಇರುತ್ತೆ ಅದು. ಇದರಲ್ಲಿ ಮಗು ತಲೆ ಇಟ್ರೆ ಮಗು ತಲೆ ಆ ಕಡೆ ಈ ಕಡೆ ಅಲ್ಲಾಡ್ಸಕ್ ಆಗಲ್ಲ. ದಯವಿಟ್ಟು ಇದನ್ನು ಉಪಯೋಗಿಸ್ಬೇಡಿ. ನೀವು ಸಾಮಾನ್ಯವಾಗಿ ನೋಡಿದ್ರೆ ಮಗುನ ನೀವು ಬೆನ್ ಮೇಲೆ ಮಲಗಿಸಿದ್ರೆ ಮಗು ತಲೆ ಒಂದ್ ಕಡೆ ಯಾವಾಗಲೂ ತಿರುಗಿಸುತ್ತೆ, ಈ ಕಡೆಗೆ ಅಥವಾ ಈ ಕಡೆ ಮಗು ತಿರುಗಿಸುತ್ತೆ. ಇದು ಒಳ್ಳೇದು, ಯಾಕಂದ್ರೆ ಮಗು ಯಾವಾಗಾರ ವಾಂತಿ ಮಾಡ್ಕೊಂಡಾಗ ಅದು ಹೊರಗಡೆ ಸುಲಭವಾಗಿ ಬರ್ಲಿಕ್ಕೆ ಹೆಲ್ಪ್ ಆಗುತ್ತೆ. ಸಾಮಾನ್ಯವಾಗಿ ಎಲ್ಲಾ ಮಕ್ಕಳಿಗೂ ಒಂದ್ 6 ತಿಂಗಳವರೆಗೂ ಸ್ವಲ್ಪ ವಾಂತಿ ಆಗುತ್ತೆ. ಅದರಿಂದ ವಾಂತಿ ಆದಾಗ ಇದು ಹೊರಗಡೆ ಬರುತ್ತೆ ಸುಲಭವಾಗಿ. ನೀವು ಈ ತರ ಮಾಡಿದ್ರೆ ತಲೆ ಆಡ್ಸಕ್ಕಾಗದೆ ಹೋದ್ರೆ ಆ ವಾಂತಿ ಆಗಿದ್ದೆಲ್ಲ ಗಂಟಲಲ್ಲೇ ಸೇರ್ಕೊಂಡು ಉಸಿರಾಡ್ದಾಗ ಅದು ನೆತ್ತಿ ಹತ್ತಿ ಸಮಸ್ಯೆಗಳಾಗ್ಬೋದು, ಲಂಗ್ ಇನ್ಫೆಕ್ಷನ್ ಎಲ್ಲ ಆಗ್ಬೋದು, ಉಸಿರಾಟಕ್ಕೆ ಸಮಸ್ಯೆ ಆಗ್ಬೋದು. ಅದರಿಂದ ಖಂಡಿತವಾಗಿ ಇದನ್ನೆಲ್ಲ ಉಪಯೋಗಿಸ್ಬೇಡಿ. ಮತ್ತೆ ಈಗ ಸಾಮಾನ್ಯವಾಗಿ 95% ಮಕ್ಕಳಿಗೆ ಯಾವ ಸಮಸ್ಯೆನೂ ಇರೋದಿಲ್ಲ. ಇನ್ನು 5% ಒಂದ್ ಸ್ವಲ್ಪ ಒಂದು ಸಣ್ಣ ಸಮಸ್ಯೆಗಳೇನ ಇರ್ಬೋದು. ಮತ್ತೆ ಡೇಂಜರ್ ಸೈನ್ಸ್ ಯಾವುದು ಅದನ್ನ ತಿಳ್ಕೊಂಡಿರಿ. ಮಗು ಚೆನ್ನಾಗಿ ಹಾಲು ಕುಡಿದೇವ್ರೆ, ಈಗ ನವಜಾತ ಶಿಶುಗಳಿಗೆ ಒಂದು ಆಕ್ಟಿವಿಟಿ ಅಂದ್ರೆ ಹಾಲು ಕುಡಿಯೋದೇ ಒಂದ್ ದೊಡ್ಡ ಆಕ್ಟಿವಿಟಿ. ಅಳೋದು, ಹಾಲು ಕುಡಿಯೋದು, ಮಲಮೂತ್ರ ವಿಸರ್ಜನೆ ಮಾಡೋದ್ ಬಿಟ್ರೆ ಏನು ಮಾಡಲ್ಲ ಮಕ್ಕಳು. ಅದರಿಂದ ಹಾಲು ಚೆನ್ನಾಗಿ ಕುಡಿದೇ ಹೋದ್ರೆ ತಕ್ಷಣ ಡಾಕ್ಟರ್ ತೋರಿಸ್ಬೇಕು. ಮಗು ಸಾಮಾನ್ಯವಾಗಿ ಅಳೋ ತರ ಅಳದೆ ಹೋದ್ರೆ ಅಥವಾ ಒಂದ್ ಸೆಕೆಂಡೇ ಹತ್ತು ಅಳುದ್ ನಿಲ್ಲಿಸ್ಬಿಡುದು, ಏನೋ ಒಂಥರ ಸುಸ್ತಾಗಿದೆ ಅನ್ನ ಅಂತರ ತೋರ್ಸಿದ್ರೆ ತಕ್ಷಣ ತಡ ಮಾಡದೆ ತೋರಿಸಿ.
ಮತ್ತೆ ಕೈ ಕಾಲು ಆಡಿಸ್ಬೇಕಾದ್ರೆ ಒಂದ್ ಕಾಲು ಜಾಸ್ತಿ ಆಡ್ಸೋದು, ಇನ್ನೊಂದ್ ಕಾಲು ಕಡಿಮೆ, ಅಥವಾ ಒಂದ್ ಕೈ ಜಾಸ್ತಿ ಇನ್ನೊಂದ್ ಕೈ ಕಡಿಮೆ, ಆತರ ಇದ್ರೆ ತಕ್ಷಣ ತೋರಿಸಿ. ಮತ್ತೆ ಜಾಂಡೀಸ್ ಸ್ವಲ್ಪ ಆಗ್ಬೋದು ಅಂತ ಮೊದ್ಲೇ ಹೇಳ್ದೆ. ಇದು ಫುಲ್ ಶರೀರದ ಮೇಲೆಲ್ಲ ಇದ್ರೆ, ಕೈ ಮೇಲೆ ಕಾಲ್ ಮೇಲೆಲ್ಲ ಜಾಂಡೀಸ್ ಆದ್ರೂ ಕೂಡ ತಕ್ಷಣ ತೋರಿಸ್ಬೇಕು. ಮತ್ತೆ ಗ್ರಂಟಿಂಗ್ ಅಂತ ಹೇಳ್ತೀವಿ, ಅಂದ್ರೆ ನರಳೋದು. ಈ ನರಳೋದಿದ್ರೆ ಮಗುಗೆ ಏನೋ ಸಮಸ್ಯೆ ಇದೆ ಅಂತ ನಾನ್ ನೋಡಿದ್ರೆ ನೀವು ತಕ್ಷಣ ಡಾಕ್ಟರ್ ತೋರಿಸಿ. ಹೊಟ್ಟೆ ತುಂಬಾ ಊದ್ಕೊಂಡ್ರೆ ಅದಕ್ಕೂ ಡಾಕ್ಟರ್ ತೋರಿಸ್ಬೇಕಾಗುತ್ತೆ ಇಮಿಡಿಯೇಟ್ ಆಗಿ. ಆಮೇಲೆ ಆ ಮಗುವಿನ ಕೈ ಕಾಲು ಒಂಥರ ಸಡ್ಲ ಅನ್ಸಿದ್ರೆ, ಸಾಮಾನ್ಯವಾಗಿ ಮಕ್ಕಳು ಕೈ ಕಾಲೆಲ್ಲ ಮಡಸ್ಕೊಂಡಿರ್ತವೆ, ನೀವು ನೆಟ್ಟಗೆ ಮಾಡಿದ್ರೆ ತಕ್ಷಣ ಅದು ಮಗು ಅದನ್ನ ಮಡಸ್ಕೊಳ್ಳುತ್ತೆ, ಕೈ ಅಥವಾ ಕಾಲು. ಇದು ಇಲ್ದೆ ಹೋದ್ರೆ, ಹಂಗೆ ನೇರವಾಗಿ ಇದ್ರೆ, ಸಡ್ಲ ಅಂತ ಅನ್ಸಿದ್ರೆ ಇದು ಕೂಡ ಒಂದು ಸಮಸ್ಯೆ ಇರ್ಬೋದು. ಖಂಡಿತವಾಗಿ ತಕ್ಷಣ ಇದನ್ನು ತೋರಿಸ್ಬೇಕು. ಇಷ್ಟ ಹೇಳಿ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಮತ್ತೆ ಸಮಯ ಸಿಕ್ಕಾಗ ಬೇರೆ ವಿಡಿಯೋ ಮಾಡ್ತೀನಿ. ನಿಮ್ಗೆ ಅಭಿಪ್ರಾಯವನ್ನು ಕಾಮೆಂಟ್ ಮೂಲಕ ತಿಳಿಸಿ. ಜೈ ಶ್ರೀರಾಮ್, ಭಾರತ್ ಮಾತಾ ಕಿ ಜೈ.